ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಸಾಯಂಕಾಲ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಬರ್ರಿ, ಈ ವಿಡಿಯೋದೊಳಗೆ ಏನೆಲ್ಲ ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ. ಹಾಗೆ ವಿಡಿಯೋಗಳು ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡ್ರಿ. ನೀವು ಒಬ್ಬರು ಒಂದು ಲೈಕ್ ಕೊಟ್ರಪ್ಪ ಅಂತಂದ್ರೆ ಆ ವಿಡಿಯೋ ಇನ್ನೊಬ್ಬ ಹೊಸ ಮೆಂಬರ್ಸ್ಗೆ ಹೋಗಿ ತಲುಪ್ತೈತಿ, ನಮ್ಗೆ ಒಂದು ಸಪೋರ್ಟ್ ಸಿಗ್ತೈತಿ. ನೋಡ್ರಿ, ಈಗ ಮಕ್ಕಳೆಲ್ಲ ಆರಾಮ್ಸೆ ಕುಂತಾರ ಕುರ್ಚಿ ಹಾಕೊಂಡು. ಸಾಯಂಕಾಲ ಚಹಾ ಅದೆಲ್ಲ ಕುಡಿದ್ವಿ. ಸ್ನೇಹ ದೇವ್ರ ಮುಂದೆ ದೀಪ ಹಚ್ಚಿದ್ಲು. ಇಲ್ಲಿ ಏನ ಕಾರ್ಬಾರ ಕೆಲಸ ನಡ್ದೈತಿ ಇವ್ರದ್ದು. ಏನ್ರ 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 ಒಟ್ಟು ಮಾಡ್ತಿರ್ತಾರೆ. ಈಗ ದೊಡ್ಡ ಅಕ್ಕ ಸೃಷ್ಟಿ ಬಂದಾಳ, ಇವ್ರಿಗೆ ದೊಡ್ಡ ಬಲು ಸಿಕ್ಕಂಗೆ ಆಗ್ಬಿಟ್ಟೈತಿ ಸದ್ಯಕ್ಕೆ. ಏನಂದ್ರು ಒಟ್ಟು ಅಕ್ಕ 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 ಅಂತೇಳಿ.
ಮಮ್ಮಿ, ಬಳೆ ಮುರಿತು.
ಹಾಂ,
ಈಕಿನ ಬಳೆ ಮುರಿತು.
ಮ್ಯಾಗಿನ ತೆಗದ್ರಿ ಅದನ್ನು ಕೊಟ್ಟಿಂಗ ಹೆಂಗ
ಮುರಿತದು. ಎಲ್ಲ ಈಗ ಇದು ಉಚ್ಚ ಬಿಡ್ತಿದ್ದು.
ಅಂತ ಬಳಿ ಹೆಂಗೆ ನುಚ್ಕೊಂಡ್ರಿ?
ಅದಕ್ಕೆ ಇದು ಬ್ರಾಸ್ಲೆಟ್ ಮಾಡ್ಕೊಂಡಿನಿ, ನನ್ನ ಕೈಯಾಗ ಉಂಗುರ ಮಾಡ್ಕೊಂಡಿನಿ.
ಏನಾರ ಒಂದು ಮಾಡ್ಕೊತ ಇರ್ತೀರಿ ನೋಡಿ ಒಟ್ಟು ನೀವು. ಇಲ್ಲಿ ನೋಡ್ರಿ, ಮತ್ತೆ ಈಗ ನೀರು ಸಲಂಗಿಲ್ಲ ಅಂತೇಳಿ ಮತ್ತು ಅಲ್ಲೇ ಇದ್ರಾಗ ಕೇಲ್ದಾಗ ಹಾಕಿ ನೀರು ಜಗ್ಗಿ ತೊಗೊಂತೀವಿ ನೋಡ್ರಿ.
ಚಂದ ಬರ್ತಾನೆ. ಮಮ್ಮಿ, ಮಮ್ಮಿ, ಟೇಬಲ್.
ಸೊ ಇಲ್ಲಿಸ್ ಬಾಂಡೆ ಅದಾವು, ಇಲ್ಲಿಸ್ ಬಾಂಡೆ ಅದಾವು, ತಿಕ್ಕಿಟ್ಟಿದ್ದು ಅದಾವ ನೋಡ್ರಿ.
ಮಮ್ಮಿ, ಮಮ್ಮಿ.
ಏನಪ್ಪಾಜಿ ಏನು? ಇವನಂತ್ರ ಬರೀ ಇದೇ ಕೆಲಸ ನೋಡ್ರಿ. ಹಾಯ್ ಮಾಡಿ ಎಲ್ಲರಿಗೆ, ಅಷ್ಟ್ರು ಹಾಯ್ ಮಾಡ್ರಿ.
ಹಾಯ್.
ನೀರು ಬಂದಿದ್ದು ನೋಡ್ರಿ, ಇವೆಲ್ಲ ತುಂಬಿಟ್ಟದವು. ಅರ್ವಿ ಖಾಲಿ ಆಗೈತಿ, ಇನ್ನೊಂದು ಸ್ವಲ್ಪ ನೀರು ಅದಾವ್ರಿ, ಒಂದು 3-4 ಚರಿಗೆ ಅಷ್ಟು ನೀರು ಅದಾವು. ಈಗ ಮಲಗೋವರೆಗೂ ಹಾಕ್ತೇವ್ರಿ. ಆಮೇಲೆ ಅದನ್ನು ಬೇರೆ ಈ ಥರ ಆದ್ರೆ ಜಾಸ್ತಿ ಲೈಕ್ ಆಗಲ್ರಿ, ಅದನ್ನ ತೆಗೆದು ಬಿಡ್ತೀನಿ ನಾನು. ನಮ್ಮ ತಿಕ್ಕಾಕಿಟ್ಟು ಮತ್ತು ಬೇರೆ ತಾಟು ಇಡ್ತೀನಿ. ಅಂದ್ರೆ ಒಂಥರ ನೀರು ಕುಡಿಯೋತ್ನ್ಯಾಗ ಫ್ರೆಶ್ ಅನ್ನೋ ವಾತಾವರಣ ಬರ್ತೈತ್ರಿ. ಇಲ್ಲಿಕಂದ್ರೆ ಒಂಥರ ಸೀಗ್ರು ಸೀಗ್ರು ಸೀಗ್ರದಂಗೆ ಆಗ್ಬಿಡ್ತೈತಿ ನೋಡ್ರಿ ನನಗಂತರೂ. ಸದ್ಯಕ್ಕೆ ರಾತ್ರಿ ಊಟಕ್ಕೆ ರೀ ಅನ್ನ ಆಗೈತೆ ನೋಡ್ರಿ, ಅನ್ನ ಆಗೈತಿ. ಮಧ್ಯಾಹ್ನದ್ದು ಒಂದಿಷ್ಟು ಚಪಾತಿ ಅದಾವ್ರಿ, ಹಿಂದೆ 2-3 ಚಪಾತಿ ಅದಾವು. ಆಮೇಲೆ ನಮ್ಮ ಮನೆ ಸಕ್ರೆ ಖಾಲಿ ಆಗೈತೆ ರೀ, ಕೆಳಗಡೆ ಹೋಗಿ ಒಂದು ವಾಟಿ ಇಸ್ಕೊಂಬಂದಿದ್ವಿ. ಮಧ್ಯಾಹ್ನ ಯಜಮಾನ್ರು ಬರತ್ನ್ಯಾಗ ಸಕ್ರೆ ತೊಗೊಂಬಂದಾರ. ನಾಳೆ ಬೆಳಗ್ಗೆ ಮತ್ತು ಅವರು ಮನ್ಯಾನ ಸಕ್ರೆ ಅವ್ರಿಗೆ ಕೊಡ್ಬೇಕ್ರಿ. ಹಂಗೆ ಈಗ ಕೊಬ್ಬರಿ ಸಾರು ಮಾಡಿದ್ರಾಯ್ತು. ಸಜ್ಜಿ ರೊಟ್ಟಿ ಅದಾವ್ರಿ, ಕಟ್ಟಿ ರೊಟ್ಟಿ, ಶೇಂಗ ಇದು ಕೊಬ್ಬರಿ ಸಾರು ಕಟ್ಟಿ ರೊಟ್ಟಿ ಟೇಸ್ಟ್ ಆಗ್ತೈತಿ. ಕಾಯಿಪಲ್ಯನೂ ಖಾಲಿ ಆಯ್ತು ನೋಡ್ರಿ ಇವತ್ತು. ಸೊ ಹಾಗಾಗಿ ಕೊಬ್ಬರಿ ಇದ್ದು ನೋಡ್ರಿ, ಅವನ್ನ ಈ ಥರ ಕಟ್ ಮಾಡಿ ನೆನೆ ಇಟ್ಟಿವಿ. ಈಗ ಇದನ್ನು ಸಾರಿಗೆ ರೆಡಿ ಮಾಡ್ಕೊತೀನಿ ರೀ. ಕೊಬ್ಬರಿ ಸಾರಿಗೆ ಸದ್ಯಕ್ಕೆ ನೋಡ್ರಿ ಮಿಕ್ಸಿ ಜಾರ್ದೊಳಗೆ ಕೊಬ್ಬರಿನ ಒಂದು ಸ್ವಲ್ಪ ಎಲ್ಲ ಕಟ್ ಮಾಡಿ, ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಎಲ್ಲ ಇವನ್ನ ನೆನೆಸಿಟ್ಟಿದ್ದೀನಿ ರೀ ನೀರಾಗ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಅದಕ್ಕೆ ಟಮಾಟಿ ಕಟ್ ಮಾಡಿ ಹಾಕ್ಕೊಂಡೀನಿ, ಬೆಳ್ಳುಳ್ಳಿ, ಅಲ್ಲ, ಮತ್ತು ಚಕ್ಕಿ, ಮೆಣಸು, ಆಮೇಲೆ ಕರಿಕಾಳು ಅಂತಾರೆ ನೋಡ್ರಿ, ಅವನ್ನೆಲ್ಲನೂ ಕೂಡ ಹಾಕ್ಕೊಂಡು ಈಗ ಇದನ್ನು ಚಂದ ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಈಗೇ ಘಮ ಘಮ ಅಂತ ಅನ್ನಕತೈತಿ ಇದು ಈ ಸದ್ಯಕ್ಕೆ. ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಮತ್ತೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡು ಜೀರಿಗೆ, ಸಾಸ್ಮಿ, ಕರಿಬೇವು, ಕೊತ್ತಂಬರಿ, ಮತ್ತೊಂದು ಟಮಾಟಿ ಇದನ್ನೆಲ್ಲನೂ ಹಾಕಿ ಸೊ ಸಾರು ಮಾಡೋದು ನೋಡ್ರಿ. ಸಿಂಪಲ್ ಆಗಿರುವಂಥ ಸಾರು, ಬಟ್ ಟೇಸ್ಟ್ ಅಂಕರು ಸಖತ್ತಾಗ್ತದೆ ರೀ. ಈ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಉಳ್ಳಾಗಡ್ಡಿ ಹೆಚ್ಚಿಟ್ಟೈತ್ರಿ, ಲಿಂಬೆ ಹಣ್ಣು, ಬೆಳಗ್ಗೆ ಚಪಾತಿ ಅದಾವು. ಸಾಂಬಾರು ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಅವ್ವ ತಂದಿರುವಂಥ ಮಸಾಲೆ ಖಾರದಿಂದ ಮಾಡೀನಿ. ಭಾಳ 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 ಮಸ್ತ್ ಅಂದ್ರೆ ಮಸ್ತ್ ಘಮ ಘಮ ಅನ್ನಕತ್ತದ ನೋಡ್ರಿ ಸಾರ. ಇದಕ್ಕಿನ್ನ ಆ್ಯಕ್ಚುಲಿ ಕೊತ್ತಂಬರಿ ಸಮಯ ಇಲ್ರಿ, ಇದ್ದಿದ್ದು ಕರಿಬೇವನ್ನ ಹಾಕಿ ಮಾಡೀನಿ. ಟೇಸ್ಟಿ ಆಗಿರುವಂಥ ಸಾರು ರೆಡಿ ಆಗೈತಿ ಇಲ್ಲಿ. ಮಾಮೂಲಿ ಅನ್ನನೂ ಕೂಡ ಐತೆ ನೋಡ್ರಿ. ಕಟಕ್ ಸಜ್ಜಿ ರೊಟ್ಟಿ, ಬಿಸಿ ಬಿಸಿ ಸಾರು ಕಾಂಬಿನೇಷನ್ ಸೂಪರಾಗಿರ್ತೈತೆ ನೋಡ್ರಿ. ಊಟ ಮಾಡೋಣ ಅಂತ ಬರ್ರಿ. ಯಜಮಾನ್ರು ಬಂದಾರ ನೋಡ್ರಿ ಈಗ ಊಟಕ್ಕೆ. ಸೊ ಎಲ್ಲರೂ ಕುಂತು ಈಗ ಮಸ್ತಾಗಿ ಊಟ ಮಾಡ್ತೀವಿ ನೋಡ್ರಿ.
तुम्हाला 100 रुपये घेऊन घेणार आहे मी, 1000 रुपये घेणार आहे मी.
ಊಟ ಆಯ್ತು ನೋಡ್ರಿ. ಈಗ ಸೃಷ್ಟಿಗೆ ಸ್ಕೂಟಿ ಕಲ್ಸಕ್ಕೆ ಯಜಮಾನ್ರು ಕಿನ್ಕರ್. ಏ ಪಿಲ್ಲೆ, ನೀ ಬರ್ಬೇಡ ರೀ, ಅವನಿಗೆ ಬೆದರ್ಸ್ರಿ. ಪಪ್ಪ ನಿಂದ ಬೆನ್ನೆ ಹತ್ತಿ ಬಿಡ್ತಾನ್ರಿ ಪಿಲ್ಲು, ಎಟ್ಟು ಬೇಡ ಅಂದ್ರು ಕೇಳಂಗಿಲ್ಲ. ಏ ಸ್ನೇಹತೆ ಕಾಡ್ಗ. ಟೈಮ್ ಈಗ 10:45 ಆಗಕ್ಕೆ ಬಂದದ್ರಿ. ಸ್ವಲ್ಪ ಲಗುಟ್ ಬಂದು ಕಳ್ಸಿದ್ರ ಅಕ್ಕಿತ್ತು. ನಾಳೆಲಿಂತ ಬೆಳಗ್ಗೆ ಎಬ್ಬಿಸ್ತೀನಿ ರೀ ಜರ. ಇಲ್ಲೇ ಕಾಲೋನಿದೊಳಗದೆಲ್ಲ ಸ್ವಲ್ಪ ತಿರ್ಗಾಡ್ತಾಳ್ರಿ ಅಕ್ಕಿ ಜಲ್ ಬಿಟ್ಟು. ಈಗ ಸ್ವಲ್ಪ ರೋಡ್ನ್ಯಾಗ ಅದೆಲ್ಲ ಹೋಗೋದಕ್ಕೆ ಪ್ರಾಕ್ಟೀಸ್ ಆಗಬೇಕು ಅದಕ್ಕಂತೇಳಿ ಮೊನ್ನೆ ಪೆಟ್ರೋಲ್ ಹಾಕ್ಸ್ಕೊಂಬಂದೀನಿ ರೀ ನಾನು. ಏ ಬಾಪಾಜಿ, ಏ ಜುನಾ ವಿಡಿಯೋ ಬಗ್ಗೆ. ಯಜಮಾನ್ರು ಮೊಬೈಲ್ದಾಗ ಹಳೆ ವಿಡಿಯೋ ಹಚ್ಚಿ ಕೊಡ್ತೀನಂದ್ರೆ ಖುಷಿಯಿಂದ ನೋಡ್ತಿದ್ದೀನಿ ರೀ. ಈಗಿದ್ರೆ ಅವ್ರಿಂದ ಬೆನ್ನತ್ತೇನೆ. ಏ ಬಾರೋ. ರೀ, ಬ್ಯಾಡ್ರಿ, ಬಡ್ದ್ರಿ, ಬಡೀರಿ, ಒಂದು ಮ್ಯಾ ಬರ್ತಾನವ ಒಯ್ನ್ರಿ ರೀ.
ಒಂದಿನ ನಮ್ಮ ಯಜಮಾನ್ರಿ ಈ ಥರ ನಂಗೆ ಕಲಿಸ್ಲಿಲ್ಲ ನೋಡ್ರಿ. ಒಂದು ಸೌನ ಏನಂತೀರಿ, ಸಿಟ್ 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 ಸಿಟ್ಟು ಮಾಡಿದ್ರು. ಒಂದೇ ರೌಂಡ್ ಅವ್ರು ತೊಗೊಂಡು ಹೋಗ್ಯಾರ, ಒಂದು ರೌಂಡ್ ನಾ ತೊಗೊಂಬಂದಿನಿ ಹೈವೇದೊಳಗೆ. ಅದ್ರ ಮ್ಯಾಗೆ ಇಲ್ಲೇ ಓಡಾಡ್ಕೋತ ಕಲ್ತೀನಿ ನೋಡ್ರಿ. ಸೃಷ್ಟಿಗೆ ಸಮಾಧಾನಲಿಂತ ಹೇಳ್ಕೊಡ್ತಾರೆ ಆಕಿ ಮಗಳು ನೋಡ್ರಿ. ಹಂಗಾಗಿ ಪಿಲ್ಲನ್ ಬ್ಯಾಡ ಅಂದ್ರೆ ಕೇಳಲಾಗ್ಯಾರ. ಏ ಬಾರೋ. ಜರ ಅದು ಅವಾಜ್ ಬರ್ತೈತ್ರಿ, ಒಂಥರ ಅಳ್ಳು ಒಳಗೆ ಇರ್ತ ನೋಡ್ರಿ, ಆ ಥರ ಅವಾಜ್ ಬಂದಂಗೆ ಆಗುತ್ತದು. ಆಯಿಲ್ ಬಿಡ್ಬೇಕ ಏನ. ಬ್ಯಾಟ್ರಿ ಒಂದು ಹೋಗೈತ್ರಿ, ಹಾಕಿಸ್ಕೊಂಬಂದಾರ ಯಜಮಾನ್ರು. ಈಗ ಅವನಿಗೆ ಐಸ್ ಕ್ರೀಮ್ ಕೊಡ್ಸಕ್ಕೆ ಬರತ್ತಾರ ನೋಡ್ರಿ. ವೈನ್ ಆಗಲ್ರಿ ಇನ್ನ. ನಾನ ಮಮ್ಮಿ ಮೊನ್ನೆ ಮಮ್ಮಿನ ಅಂದ್ರೆ ಆ ಕಡೆ ಈ ಕಡೆ ಕಾಲು ಹಾಕಿ ಕುಂತ ಮ್ಯಾಗ ಒಂದ ಬ್ಯಾಲೆನ್ಸ್ ಸಿಗುತ್ತೆ ರೀ. ಅವ್ರು ಒಂದ ಕಡೆ. ಹಾಂ ಹಾಂ ಹಾಂ, ಬಾ ಬಾ. कुल्फी आहे का आईस्क्रीम आहे? आम्हाला पण दोन घेऊन ये. तू घे ये, मी सांगते. हां. ए मी दीदीच्या हाताने पाठवते दमा. पिल्या, दीदीच्या हाताने पाठवते दम. ಅವ್ರ ಕಾಕನ ಕುಂದ್ರಿಸ್ಕೊಂಡು ಹೊಡ್ಯಾಕತ್ತಾಳ್ರಿ. ದಮ್, ರೊಕ್ಕ ಕೊಟ್ಟು ಕಳಿಸ್ತೀನಿ. ಏ ಹಾ, ಆ ಊಟ ಮಾಡಿ ತಾಟಿ ಎತ್ತಿಡಂತ ಹಂಗ ಬಂದಿದ್ಯಾ?
तुझा व्हिडिओ बघायला मी.
ಹಳೆ ವಿಡಿಯೋ ಹಚ್ಚಿಟ್ಟಿನಿ, ಯಜಮಾನ್ ಫೋನ್ ಇಲ್ಲೇ ಬಿಟ್ಟೋಗ್ಯಾರ ನೋಡ್ರಿ. ಅವಾಗ ಈಗ ನೋಡಿದ್ರ ಸ್ವಲ್ಪ ದಮ್ಮ ಭಾಳ ಆಗಿನ್ರಿ ಈಗ. ಮೊದಲ ಅಷ್ಟೇ. कुल्फी घेऊन ये जा. पप्पा दोन पिल्लेला दिले ಪಪ್ಪ.
किती?
ಸ್ವಲ್ಪ ಬ್ರೈಟ್ ಅನ್ಸೋದೇ ಇಲ್ರಿ.
मम्मी, पिल्ला किती प्यारा होता बघ.
ತೇಜ, ನೀವು 20 ರೂಪಾಯಿಗೆ ಬಗು ಚಿಲ್ಲರ್. ಪಿಲ್ಲು ಭಾಳ ಕ್ಯೂಟ್ ಇದ್ದೀನ್ರಿ ಅವಾಗ. ಈಗ 20 ರೂಪಾಯಿ ಐತೆ ನೋಡಿ.
10-10 रुपयाला एकच आहे ते.
ಹ್ಞೂ ಹ್ಞೂ ನನಗೊಂದು, ನಿನಗೊಂದು, ಪಿಲ್ಯಾಗೊಂದು ಪಪ್ಪ ಕೊಡ್ಸ್ಯಾರ. 20 ರೂಪಾಯಿ ಕೊಡಾಕತ್ತೀನಿ ರೀ. ತೊಂಬ.
कुल्फी.
ಹ್ಞೂ, ಅವನು ಕರ್ಕೊಂಡು ಬಾ ಮ್ಯಾಗ ಬರತ್ನ್ಯಾಗ.
बदलू नको व्हिडिओ.
ನಾನೇ ಓಕೆ ರೀ ಫ್ರೆಂಡ್ಸ. ಕಸ ಹೊಡಿಬೇಕ್ರಿ ಇನ್ನು, ಹಾಸಿಗೆ ಅದನ್ನೆಲ್ಲ ಹಾಸ್ಬೇಕ. ಹಳೆ ವಿಡಿಯೋ ನೋಡಕ್ಕೆ ಭಾಳ ಖುಷಿ ಅನ್ಸುತ್ತೆ. ನಮ್ಮ ಯಜಮಾನ್ರ ಫೋನ್ದಾಗ ನೋಡ್ತೀವಿ ನಾವು. ಯಾಕಂದ್ರೆ ಹಳೆ ಮನೆ ನೆನಪಾಯ್ತು, ಇಲ್ಲ ಪಿಲ್ಲು ಸಣ್ಣ ಇದ್ದಾಗ ನಾ ಹೆಂಗೆ ಮಾಡ್ತಿದ್ದೆ ಮಮ್ಮಿ ಅಂತೆಲ್ಲ ಕೇಳ್ತಾನ. ಹಂಗಾಗಿ ಅದನ್ನೆಲ್ಲ ತೋರ್ಸೋದಿಕ್ಕೆ ಹಚ್ಚಿಡ್ತೀನಿ ನೋಡ್ರಿ ನಾನು ಹಳೆ ವಿಡಿಯೋ.
ನೋಡ್ರಿ.
ನೋಡ್ರಿ.
ಇವತ್ತ
ಇಲ್ಲೂ ಯಾವ ಥರ ಕಾರ್ಬಾರ್ ಮಾಡ್ತಿದ್ನಂದ್ರೆ ನೀವು ಬೇಕಾದ್ರೆ ಹಳೆ ವಿಡಿಯೋದೊಳಗೆ ಹೋಗಿ ಚೆಕ್ ಮಾಡ್ರಿ, ನಿಮ್ಗೆ ಗೊತ್ತಾಗ್ತದ. ಭಾಳ ಕ್ಯೂಟ್ ಇದ್ದ, ಭಾಳ ಏನಂತೀರಿ, ಹೆಂಗೆ ಹೇಳ್ಬೇಕ ಗೊತ್ತಿಲ್ಲ. ಒಟ್ಟ ಒಟ್ಟು ಕಿಡಿಗೇಡಕ್ಕೆ ಇಷ್ಟ ಅಂತಾರಲ್ರಿ, ಆ ಥರ ಇದ್ದವ. ಗಾಳಿನೇ ಇಲ್ಲ ನೋಡ್ರಿ ಇವತ್ತಂತೂ, ಜಳ ಅಂದ್ರೆ ಜಳ. ಬರ್ರಿ ಕುಲ್ಪಿ ತಿನ್ನೋಮಂತ. ಸೊ ಇಲ್ಲಿಕಿನ ಮೊನ್ನೆ ಅಲ್ಲಿ ತಂಗಿ ಜೊತೆ ಹೋದ ತೊಗೊಂಬಂದಿದ್ ನೋಡ್ರಿ, ಅವನ ಜೊತೆ ಹೋದ ತೊಗೊಂಬಂದಿದ್ದೆ. ಅವು ಭಾಳ ಟೇಸ್ಟ್ ಇದ್ದು ನೋಡ್ರಿ. ಇವು ಸ್ವಲ್ಪ ಓಕೆ ಓಕೆ, ಪರವಾಗಿಲ್ಲ, ಯಾವಾಗ ಒಂದ್ಸರಿ ಅಂದ್ರೆ ನಡಿತೈತಿ. ಎಲ್ಲರೂ ಕುಲ್ಪಿ ತಿನ್ನೋನ್ ಬರ್ರಿ ಫ್ರೆಂಡ್ಸ್. ಆ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ.
ಬಕಟ್ ಕರು.
ಎಷ್ಟು ರೌಂಡ್ ಹೊಡೆದಳು?
ಬಿಚಾರಿ.
70 रुपये दे, 70 रुपये.
ಹಾಂ ರೀ, ಎಷ್ಟು ರೌಂಡ್ ಹೊಡೆದಿ ಸೃಷ್ಟಿ?
70.
ಐದಾರು ರೌಂಡ್ ಹೊಡೆದ.
ಹೆಂಗ ಹಿಂಗ ಯೂ ಟರ್ನ್ ಹೊಡೆದಿ ಸರ್ಕಲ್ದಾಗದೆಲ್ಲ?
70. 100 रुपये.
ಅಲ್ಲಿ ನಂಗೆ ಫಸ್ಟ್ ಟೈಮ್ ಕರ್ಕೊಂಡೋಗಿದ್ರಿ, ಅಲ್ಲೇ ಹೋಗಿದ್ರಿ?
ಉಲ್ಟಾ ಸುಲ್ಟಾ ಉಲ್ಟಾ ಸುಲ್ಟಾ ಒಯ್ದಿನಕ್ಕೆ ಈಗ ಅಂದ್ರೆ ಜಜ್ಮೆಂಟ್ ಬರಸಲ.
ಕಾಕನ ಅಂಗಡಿ ಮಠ ಕರ್ಕೊಂಡ್ ಹೋದ.
ಸರಪ್ ಕಟ್ಟಿ ಬಲ್ಯಕಲ್ಲ.
ಜೋರ್ ಹಿಂಗ್ ಒಯ್ದು ಆ ಕಡೆ ಒಯ್ದು ಕುಂಬಾರಸ್ ಒಯ್ದು ಈ ಕಡೆ ತಂದು ಹಿಂಗೆ ಹಿಂಗೆ ಬಾಳೆ ಚೌಕನಾಗ ಒಯ್ದು ಬಾಳೆ ಚೌಕದ ಈ ಕಡೆ ತಂದು ಮತ್ತೆ ಇಲ್ಲಿದ ಆ ಕಡೆ ಆ ಕಡೆ ಒಯ್ದು ಮತ್ತೆ ರಿಟರ್ನ್ ಅಂಗಡಿ ದುಕಾನ್ ಬಲ್ಲಿ ಒಯ್ದಿನಕ್ಕೆ.
ಗರ್ದಿ ಇದ್ದಿಲ್ಲ.
ಯಾರು ಇಲ್ಲ, ಮುಂಜಾ ಮುಂಜಾ ಇರ್ತಾರ. ಮುಂಜಾ ಮುಂಜಾನೆ ಫಾಸ್ಟ್ ಕಲಿತಾರೆ, ಈಗ ಕಲಿಯಂಗಿಲ್ಲ.
ಈ ಮುಂಜಾನೆ ಸಾತಕ್ಕೆ ಎದ್ದು ಹೋರಿ ಇಬ್ರು ಮಂದಿ.
ಹಾಂ, ಸಾತಕ್ಕೆ ಹೋದ್ವಲ್ಲ ತಿಳಿತದ, ರೋಡ್ ಕಾಣಿಸ್ತದ, ಈ
ಪಾ
ಅಂದ್ರೆ ಸ್ವಲ್ಪ ಮಂದಿ ಇದಕ್ಕೆ ಅಡ್ಡಾಡ್ತಿರ್ತಾರಲ್ಲ, ಗರ್ದಿ ಒಳಗೂ ನಿನ್ಗೆ ಅಡ್ಡಾಡಕ್
ಕತ್ಲ ಕಾಣಿಸಂಗಿಲ್ಲ.
पप्पा,
ತಿರ್ಗಾಡಕ್ ಧೈರ್ಯ ಬರ್ತದ.
70 रुपये द्या.
ಸರ್.
ಏನಂತ?
आता आता द्या.
ಎದಕ್ಕೆ?
मला घेऊन गेलं नाही म्हणून.
<laughs> ಈಕಿಗೂ ಕಲಿಯೋದು ಭಾಳ ಐತ್ರಿ ಹುಚ್ಚೀಗ.
पप्पा, द्या की.
तुला शिकवतो म्हणलं ना मी.
घेऊन गेलं नाही.
ಸುಷ್ಟಕ್ಕೂ ನಂಗ ಕೊಡಿಸ್ತಾರ ಪಪ್ಪ.
तुला शिकवतो मी, 8 दिवसात शिकवतो मोठी गाडी. चल.
ಗಾಡಿನ ಸೃಷ್ಟಿ ಕೊಡ್ತೀನಿ ಅಂತ ಹೇಳಿರಿ.
ಒಯ್ದ್ರ ಒಯ್ಯಲಕ್ಕ ಏನದ?
ಮತ್ತ ಅದ್ ನಿಮ್ಮ ದೋಸ್ತಂದು ಒಳಗೆ ಕೊಡ್ಬೇಕು, ಅವ್ರಪ್ಪನ ನೆನ್ಪಿಗಿಟ್ರ ಕಲ್ಯಾಣ ಕೊಡ್ತೀನಂದಿರಿ.
ಯಾಕೆ ಮತ್ತೆ ಅದು ತಂದು ಕೊಡ್ತಾಳಲ್ಲ ಕಲಿಯೋದಾಗ ತೊಗೊಂಬರ್ತೀನಿ. ಆಕೆ ಒಂದು 10 ವರ್ಷ ಅಲ್ಲಿ ಕರ್ನಾಟಕನಾಗ ಯಾರು ಕೇಳೋರು ಇಲ್ಲ. ಇಲ್ಲಿ ಪುಕ್ಕಟ್ನಾಗ ವಾಪರ ಅಲ್ಲಿ
ಕರ್ನಾಟಕ ಮಹಾರಾಷ್ಟ್ರ ಇಲ್ಲ, ಕಲ್ಯಾಣ ಒಳಗೆ ಕೊಡ್ಬೇಕು ಅಂತ ನಂಗೆ ಹೇಳಿದ್ರಿ, ಅದಕ್ಕಂದೆ.
ಅಲ್ಲಿ.
ನಿಮ್ಮ ಕಾಕನ್ ತಗಲ ಬಗಲ ಒಟ್ಟ ಗೊತ್ತಾಗಲ್ಲ ಈ ಯಾವ.
ಅರೇ, ಅಲ್ಲಿ ಕರ್ನಾಟಕನಾಗ ಯಾರು ಕೇಳಂಗಿಲ್ಲ, ಯಾರು ಪೊಲೀಸ್ ಇರಂಗಿಲ್ಲ, ನಾ ಯಾರು ಇರಂಗಿಲ್ಲ.
ಮಮ್ಮಿ ಅನ್ಕೋತಿರು ಬಿಜಾಪುರ ತನ ಬಂದ್ ಕೊಡ್ತೀನ್ರಿ, ಆ ಕಡೆ ಶಿವ ಐತನ್ರಿ, ಒಯ್ದು ಬಿಡ್ರಿ, ಕೊಟ್ಟು ಬಿಡ್ತೀನ್ರಿ ಅಂದನ ಅಂತೇಳಿ.
ಬಿಜಾಪುರಕ್ಕೆ ಒಯ್ದು ಕೊಡ್ತ. ಹ್ಞೂ, ಕೇಳಿಲ್ಲ. ಏ, ಅದೇ ಅದೇನು ಗಾಡಿ ಅವ ಕೇಳಂಗಿಲ್ಲ ಈಗ. ಕೇಳಂಗಿಲ್ಲ ಅವ.
ಹ್ಮ್ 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 ನೀವೇ ನಂಗಂದ್ರಿ, ನಂಗೇನು ಗೊತ್ತ?
ಹ್ಞೂ, ಕೇಳಂಗಿಲ್ಲ ಬಿ. ಒಯ್ತರು ಒಯ್ಯಲ್ಲ.
<laughs> ನನಗ
ಅದೇ ಅದೇನು ಹಳೆ ಗಾಡಿ.
ಮೊನ್ನ ಒಂದ್ ನಂಗೆ ಹೊಸ ಕೊಡಿಸ್ತೀರಿ, ಶೋರೂಮ್ ತಂದು ಕೊಡ್ತೀರಿ.
ಹಾಂ, ನೀ ತೊಗೊಳಕತ್ತೀನಿ ನವೀನ್.
ನೀ ತಗೊಳಕತ್ತ.
ನಾ ಅದೇ ನೋಡಲ್ಲಿ ಹೆಂಗದಾರ ನೋಡ್ರಿ ಕಾಕ, ನಾ ತಗೋಬೇಕತ್ತ. ಅಶ್ಯವ್ವ, ಬಿಲ್ಡಪ್ ಕೊಡಕ ಕಾಕ ಏಕ್ ನಂಬರ್ ಅದಾನ.
ती मिनिटात किती किती करतात?
ಏನ್ ಬಿಲ್ಡಪ್?
ಅವ್ವ ರೇ ಸುಬ್ಬಿ, ಎಲ್ಲ ನೋಡ್ರಿ ಒಂದ ಜಾತಿವ ಅದಾವ ಹೊಸು. ಅಪ್ಪ ಕಾಕದೇರ್ನ ಬಲ ಬಡಿತಾವ ಹೊಸ್ರು. ನಾವೆಲ್ಲ ಏನೇ ಇಲ್ರಿ, ಖಾಲಿ ಖಾಲಿ. ನಾವೇನ್ ಮಾಡಿದ್ರು ಹೌದಿಲ್ಲ?
ಹ್ಮ್.
ಹಾಂ, ಡಬಲ್ ಶೀಟ್ ಹೊಡ್ದೇವ ಕಾಕನ್ ಕುಂದ್ರಸ್ಕೊಂಡು.
ಹೊಡೆದ ಅಂದ್ರೆ
ಯಾಕ ಗಾಡಿ ಬಂತನ ಮುಂದ?
ಇಲ್ಲ.
ಹಾಂ.
ಅದು ಹಿಂದೆ
ಹ್ಯಾಂಡಲ ಅದು ಸ್ವಲ್ಪ ಇದಾಗೈತಿ, ಮೊನ್ನೆ ಗಿಡ ಬಿದ್ದಿತ್ತಲ್ಲ, ಸ್ವಲ್ಪ ಹ್ಯಾಂಡಲ್ ಇದಾಗುತ್ತ. ನನಗೂ ಒಮ್ಮೆ ಹಂಗೆ ಆಗುತ್ತ, ಕಂಟ್ರೋಲ್ ತಪ್ಪುತ್ತಾ ಅಂದ್ರೂ ಮತ್ತೆ ಸ್ವಲ್ಪ ಬ್ರೇಕ್ ಹಚ್ಚಿ ಕಾಲು ಹಚ್ಚಿ ಸ್ಲೋ ಮಾಡಿ ಮತ್ತೆ ಒಯ್ತೀನಿ. ಅದೇ ಕಾಲು ಹಚ್ಬೇಕು, ಕಾಲು ಹಚ್ಚಿ ಬ್ರೇಕ್ ಹಿಡಿಬೇಕು.
ಕಾಕನು ಕಾಲ್ ಹಚ್ಚಿದ, ನಾನು ಕಾಲ್ ಹಚ್ಚಿದೆ.
ಮತ್ತು ಕಲಿಬೇಕಂದ್ರೆ ಹಿಂಗವ ಹಂಗ ಹಿಂಗ ಹಂಗ ಹಿಂಗ ಕುಡಿ ಆಗದನೆ. ನಿಮ್ಮ ಹುಲಿ ಅಂತ ಕಾಕ ಅದನ್ ತಗೋ, ಚಿಂತಿ ಬಿಟ್ಟು ಕಲಿ, ಹೌದಿಲ್ರಿ?
ಒಯ್ತರ ಒಯ್ ಬಂದ್ ಅದು ಗಾಡಿ ಪೆಟ್ರೋಲ್ ಭಾಳ ಹೋಗ್ತದ.
ಇದಕ್ಕೆ
ಪೆಟ್ರೋಲ್ ಅವರೇಜ್ ಕಮ್ಮಿ ಒಯ್ತರ ಒಯ್ ಒಂದು 2-3 ವರ್ಷ 4 ವರ್ಷ ವಾಪಸ್ ಮತ್ತೆ ಅದಕ್ಕೆ ಹಂಗೆ ಇಡ.
ಹಾಂ ಹಾಂ.
ನಂತರ ಯಾವಾಗ ಅವ ಬೇಡಂಗಿಲ್ಲ ಬಿಡು, ನಂಗೇನು ಅವ ಗಾಡಿ ಕೇಳಲ್ಪ ನೀ.
ಚಲೋ ಆಯ್ತು ಬಿಡು, ಬೇಡಿಲ್ಲ ಅಂದ್ರೆ ಹಂಗ ನಿಮ್ಗೆ ಕೊಟ್ಬಿಟ್ರಿ ಈ ಕಡೆ.
ಕೇಳಲ್ ಬಿ ಅವ್ನಿಗೆ ಗೊತ್ತು ಪನಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ.
ಹಿಂಗ ನಾವು ಅವ ಏನ್ ನಂಗೆ ಕೇಳಲ್ಪ ನಾವು ಗಾಡಿ
ತಗಲಾ ಬಾಜಿ, ಕೆಟ್ಟ ತಗಲಾ ಬಾಜಿ ಇದೆಯಪ್ಪ ನೀ ಅಂತರು.
ಒಯ್ಯತ್ತಂದು ಹೇಳಿದ್ ನಾ ಅವ್ರಿಗೆ, ನಿಮ್ಮ ಮಮ್ಮಿಗೆ ಹೇಳಿದ್ನ, ಅದೇ ನಂಗೆ ಕೇಳಪ್ಲಿಲ್ಲ ಒಯ್ಯತ್ತಂದು ಹೇಳಿ.
ಹಾಂ, ಮತ್ತು ನನಗೆ ಹಂಗೆ ಅಂದಿದ್ರಲ್ಲ, ಅವ್ರ ಅಪ್ಪ ನೆಂಪಿಗಿಟ್ಟಾನ ಒಳಗೆ ಕೊಡ್ತೀನಿ.
ಪನ್ ಅವನಿಗೆ ಮಾರೋದಿಲ್ಲ ಅದು, ಅದು ಗಾಡಿಗೆ ಮಾರೋದಿಲ್ಲ.
ಹ್ಞೂ, ಚಲೋ ಆಯ್ತು ತಗೋ, ಮತ್ತೆ ಎಲ್ಲರಿಗೆ ಕಲಿಯಕ್ಕೆ ಯೂಸ್ ಆಗುತ್ತಂದ್ರೆ ಆಯ್ತು.
ಯಾ 4 ಮಂದಿಗೆ 10 ಮಂದಿ ಕಲಿಸಲ್ಲ ಒಯ್ದು ಯಾರು.
ನನಗೆ ಮದುವೆ ಆಗಿ ಇಟ್ಟು ವರ್ಷಿನ ಮ್ಯಾಗ ತಂದ್ರ ಅದು ಕೊಟ್ರಿ, ಯಾರೋ ಯಾರೋ ಕೊಟ್ಟಿದ್ದನ್ನ ತೊಗೊಂಬಂದು ಕಲ್ಸಿರಿ. ಈಗ ಅದು ಕೊಟ್ರೆ
ಅದೇ ಈಗ ಯಾ ಇವರು 4-5 ಮಂದಿ ಕಲ್ತದ್ರು ಮತ್ತೆ ಬಂಗಾರಿಗೆ ಆಗದ್ರ ಭೀ ನಡೀತದ.
बघते किती घरचे आणखीन
ಹ್ಞೂ ಕಲೀರಿ ಕಲೀರಿ, ಆಯ್ತು ಬಿಡ್ರಿ.
ಒಯ್ದು ಬಂಗಾರಕ್ಕೆ ಆಗ ವಜನಿಗೆ ಆಗದ್ರ ಭೀ ನಡೀತದ. ಅದಕ್ಕೆ
ನಿಮ್ಮ ನೆನೆಸ್ತಾರ ಕಲ್ತರೋದಿಲ್ಲ. ಮುಂದೆ ಫ್ಯೂಚರ್ದಾಗ ನಮ್ಮ ಕಾಕ ಕಲ್ಸನ ಸೊಲ್ಲಾಪುರಕ್ಕೆ ಹೋಗಿದ್ನ್ಯಾ ಅಂತ ಅಂತಾಳಕ್ಕಿ.
ಮೋ ಅಂತಂದು ಹಾಲು ಚಲೋ
ಮತ್ತು ನಂಗೆ ಒಂದು ಶೋರೂಮ್ ಪೀಸ್ ಕೊಡಿಸ್ರಿ ಗಾಡಿ, ಅದು ಕೊಡ್ರಿ ಸೃಷ್ಟಿಗೆ.
ಕೊಡ್ತಾನ.
ನಿಮಗೆ
ಆಕಿ ಕಲ್ಯಾಣ ಹೋಯ್ತಾಳ್ತು ಹಿಂದೂರ್ಕೊಂಡು ನೀವು ಅಂತ ಅಲ್ಲಿ ಯಾರು ಕಲ್ಸೋರ ಈಗ?
ನಾನು ಅದೇ ಹೇಳ್ತೀನಿ ರೀ ನಿಮ್ಗೆ, ನನಗೆ ಶೋರೂಮ್ ಗಾಡಿ ಕೊಡಿಸ್ರಿ.
ನಿಮ್ಮ ಪಪ್ಪ ಬರ್ತಿದ್ದಿಲ್ಲ ಗಾಡಿ
ಸ್ಕೂಟಿ ಹೆಂಗ್ ಮಾಡೋದ್ ಗೊತ್ತೈತಲ್ಲ.
ಬರ್ತದ. ಅವ್ರ ಪಪ್ಪ ನೀ ಬರಂಗಿಲ್ಲ?
ಅವರು ಟೂ ವೀಲರ ಹೊಡಿತಾರಲ್ಲ,
ಟೂ ವೀಲರ್ ಹೊಡಿತಾನ ನಿಮ್ಮ ಪಪ್ಪ, ಬರ್ತಲ್ಲ ಅವ್ರಿಗೆ. ಹೌದು ಬರ್ಲಾರ್ದ ಹೆಂಗೆ ಬೈಕ್ ಹೊಡಿತಾರ, ಟೂ ವೀಲರ್ ಬರೋದು ಯಾರು?
ಬರ್ತಿರ್ಬೇಕು. ಬೈಕ್ ಹೊಡಿತಾರ, ಟೂ ವೀಲರ್ ಯಾಕೆ ಹೊಡೆಯಲ್ಲ ಮತ್ತು?
ನಮ್ಮ ಪಪ್ಪ ವಿಮಾನ ಕೊಂಡ್ರೆ ಹೊಡಿತೀನಂತೆ, ಏನ್ರ ಹೊಡಿತಾನ.
ಅಯ್ಯ, ಅವರು ಡ್ರೈವರ್ ಅದಾರಲ್ಲ, ಆ್ಯಂಬುಲೆನ್ಸ್ ಹೊಡೆದು ಬಂದಾರಲ್ಲ ಒಂದು ಸ್ವಲ್ಪ ದಿನ. ಆ ರೀ, ಭಾಳ ದಿನ ಆಯ್ತು ಬಿಟ್ಟಾನ ಮಾಮ.
ನಡ್ಬರ್ಕೊಂಡ್ ಕೂಡ ಅಂತ ಹೋದಂದ್ರಲ್ಲ ಗಾಡಿ ಮೇಲೆ.
ನಮ್ಮ ಮದುವೆ ಆಗನಲ್ಲ,
ಅವ್ನು ಹೊಡಿಯತ್ತಂದು ಹೇಳಿ ದೊಡ್ಡ ಗಾಡಿ
ನಡ್ಬರ್ಕಲ್ಲ ಅದು. ನಮ್ಮ ಮದುವೆ ಆಗಿ 4 ದಿನ ಆಗಿತ್ತು.
ಏ ನಡ್ಬರ್ಕ ಎದುರುಗಡೆ ಹೋಗ್ಯದ.
ಚೂಜಾಪುರ್ಗೆ ಹೋಗಿದ್ವಿ.
ಅವು ಇಲ್ಲ ಒಮ್ಮ ತಾಳಿಗುಡಿ ಹೋಗಿದ ಹುಡುಗರಿಗೆ ತೊಗೊಂಡು,
ಯಾವ ಹುಡುಗರಿ ತಗೊಂಡು?
ಅವು ಕರ್ನಾಟಕದವರು ಆಳ.
ನೀ ನಾನೆಲ್ಲಿದ್ದೆ?
ನೀ ಇಲ್ಲೇ
ನೀವು ಹೋಗಿದ್ರಿ?
ಶೂ ಬಂದಿದ್ದಿಲ್ಲ, ಮತ್ತೆ ನಂಗೆ ಗೊತ್ತಿರ್ಲಾರ ಬಿಟ್ಟಾಗ ರೂಟ.
ಎದಕ್ಕೆ ಹೋಗಿದ್ರಿ ಹೇಳ್ರಿ?
ಬಿಡ್ಲುಕ್ ಹೋಗಿದ್ದವ್ರಿಗೆ ಹುಡುಗರಿಗೆ ಅವು ಅವೆರಡು ಪರ್ವಳಿ ಬಿಡ್ಲಿಕ್ಕೆ ಹೋಗಿದ್ಲ.
ಯಾರೇ ಪರಗಳೀಗ?
ಮಾಲಕ್ದು.
ಅವಾಗ ಮಾಮ ಎಲ್ಲಿ ಬಂದಿದ್ರು?
ಶಿವ ಬಂದಿದ್ದ.
ಮಾಮ.
ಮಾಮ ಇದ್ದಿತ್ಲ, ತಮ್ದು ತಮ್ಮ ಗಾಡಿ ಕೊಟ್ಟಿದ್ದವ್ರಿಗೆ.
ಏನಪ್ಪ, ನಿಂದ ಏನು ತಿಳಿಯಲ್ದ, ಹೋಲ್ ಬಿಡು.
ತಮ್ದು ಆಟೋ ಇದ್ದಿತ್ಲ.
ಶಿವ್ ಬಂದಾರತ್ರಿ, ಮತ್ ಮಾಮ ಕೊಡು ಅಂದ ಹೋದಂತ್ರಿ.
ಅದೇ ತಮ್ಮ ಸಣ್ಣ ಗಾಡಿ ಇದ್ದಿತ್ಲ. ಅದು ಕೊಡೋ ನನ್ಕಿ ಹೊಡೆಯ ನನ್ಕಿ ಹೊಲ್ ಅಂದ್ರು.
ಮಾಮ ಮಾಮ ಎಲ್ಲಿ ಬಂದಿರು?
ಪಾರ್ಟಿ ಮಾಡಕ್ ಹೋಗಿದ್ಲ ನಿಮ್ಮ ಆಯಿ ಊರಾಗ.
ಮದ್ವ್ಯಾಗ, ಸೋನಿ ಮದ್ವ್ಯಾಗ. ಸೋನಿ ಮದ್ವ್ಯಾಗ ಅಂತ ಅಂದ್ರಲ್ಲ, ಪಾರ್ಗೋಳಿ ಬಿಡಕ್ ಹೋಗಿನಂತಿರಲ್ಲ. ನಮ್ಮ ಯಜಮಾನ್ ಇಷ್ಟು ತಗಲ ಬಾಜಿ ಅದಾರ್ರಿ. ವಾ ವಾ ವಾ, ಹುಚ್ಚ ತಲೆ ಮೆದುಳಿ ಕೈ ಯಾಕೆ ಅಳಗಾಡ್ಸ್ತಾರ?
ಹಾಳಾಗಿತ್ತು ಹಾಳಾಗಿ ನಮ್ಮಲ್ಲೇನೋ ಸೋನಿ ಮದಿ ಆದ್ರ ನಂತರ ತಾವು ಮಾರಿದ ಗಾಡಿ ನಮ್ಮಲ್ಲೇ ನಿಂತು ಅಂತಾರ.
ಮತ್ ಪಾರ್ಗೊಳಿಗ್, ಮಾಲಕನ್ ಪಾರ್ಗೊಳಿಗ್ ಬಿಡಕ್ ಹೋಗಿದ್ದೇವಂದ್ರಿ.
ಕರ್ಕೊಂಡು ಹೋಗಿದ, ಅವ್ರು ಬರ್ಲಿಲ್ಲ.
ಹಿಂಗೆ ನೋಡ್ರಿ, ಒಟ್ಟು ಇವ್ರ ಕೆಲಸನೇ ಹಿಂಗೆ, ಒಟ್ಟ ತಗ್ಲ ಬಜ್ಜಿ, ತಗ್ಲ ಬಜ್ಜಿ, ತಗ್ಲ ಬಜ್ಜಿ. ಇವ್ರದ್ದು ಯಾವಾಗಲೂ ಇವ್ರ ಮ್ಯಾಗ ಭರವಸೆ ಜಾಸ್ತಿ ಇಡಂಗ ಇಲ್ಲ ನೋಡ್ರಿ. ಒಟ್ನಲ್ಲಿ ಹಂಗ ಹಿಂಗ ಮಾಡಿ ಮಗಳಿಗಂತ್ರುನು ಸ್ಕೂಟಿ ಒಂದ್ ಕಲ್ಸಕತ್ತಾರ ಸಾಕು, ಹೌದಿಲ್ಲವ? ಆಕಿಗೊಂದು ಮೆಮೊರಿ ಉಳ್ಕೊಂತ ನೋಡ್ರಿ ಯಾವಾಗನು, ನಾನು ಸೊಲ್ಲಾಪುರಕ್ಕೆ ಹೋದಾಗ ಕಾಕ ಗಾಡಿ ಕಳ್ಸಿದ್ನ.
ಆಂಟಿ ಬರ್ತಾವ ಮುಂಜಾನೆ ಆಗುತ್ತೆ. ಆಂಟಿ ಪರ್ಫೆಕ್ಟ್ ಆಗ್ಯಾಳ.
ಹೌದು, ಕಾಕ ಪರ್ಫೆಕ್ಟ್ ಕಲ್ಸ್ಯಾನ ನಂಗ.
ಒಂದಿನ ಕಲ್ಸೇನಿ, ಒಂದ್ ನಿಮಿಷ ಕಲ್ಸೇನಿ.
ಏ ಅವ್ವ, पाणी घाल का त्याला तुम्हाला लागत नाही का? नको का?
लागते की, घाला की.
पाणी घाल.
ते प्लग बंद करा. ಜಳ ಅಂದ್ರ ಜಳ ಐತ್ ನೋಡ್ರಿ ಇವತ್ತಂತ್ರುನು. ಅದು ಪ್ಲಗ್ ತೆಗಿಯವ, ಬಟನ್ ಬಂದ್ ಮಾಡಿ ಪ್ಲಗ್ ತೆಗಿ.
चल. ए मग पाणी घेऊन ये जा, तुला देतो आत.
ಇಲ್ಲಿಕಿನ ಯಾವಾಗಾರ ಸೋನಿ ಆಂಟಿ, ನೀ ಒಂದಿನ ಹೋಗ್ಬೇಕು ಇಲ್ಲಿ.
ಸ್ವಂತ ಆಂಟಿ ನನ್ ಕಲ್ಸಕ್ ಬರಲ್ಲ ಅಂತ, ಕಲ್ಸಕ್ ಬರಂಗಿಲ್ಲ.
ಈಗ ನಿಂಗೆ ಸದ್ಯಕ್ಕೆ ಸ್ವಲ್ಪ ಇದು ಅನ್ಸುತ್ತಿಲ್ಲ, ಅಲ್ಲೇ ಹಳು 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 ಇದು ಓಡಾಡೋದು. ಓಣ್ಯಾಗದು ಯಾರು ಕೊಡಲ್ ಬಿಡು.
ಕಲ್ಸಕ್ ಬರಂಗಿಲ್ಲ.
ನಿಮ್ಮ ಮಾಮ ಸಜ್ಜ ಮಾಡ್ತಾಳ ತಗೋ. ನೀ ಕಲ್ತೀನಿ ಅಂತಂದ್ರೆ ನಿಮ್ಮ ಮಾಮ ಬಿಡ್ತಾಳ ಶಾರಮ್ಮ.
ಮನೆ ಅವ್ರಿಗೆ ಚಂದ್ರಣ್ಣವ್ರಿಗೆ ಅವ್ರಿಗೆ.
ಸೆಕೆಂಡ್ ಹ್ಯಾಂಡ್ ಇದು ನೋಡತ್ತೆ.
ಸೆಕೆಂಡ್ ಹ್ಯಾಂಡ್ ಹತ್ರ ಇದು ನೋಡ.
ಸೃಷ್ಟಿ ಕಲ್ತ್ಲಂದ್ರ ನಾ ನಾಳೆ ತರ್ತೀನಿ ಅಂತಾಳ್ರಿ ಅವು ಸ್ಕೂಟಿನ. ಅಂದ್ರ ಸೆಕೆಂಡ್ ಹ್ಯಾಂಡ ತಗೊಳಕ್ ಅದಾಳ್ರಿ. ಯಾಕಂದ್ರ ಅವ್ರಿಗೆ ಮನಿ ಇಂತ ಬಜಾರ, ಬಜಾರ್ಲಿಂತ ಮನಿ ತಿರ್ಗಾಡಕ್ ಆಗಲ್ರಿ ಅವಾಗ ಮೊದ್ಲಿನಂಗ. ಈಕಿ ಕಲ್ತ್ಲಂದ್ರ ಬಿಡೋದು ತರೋದು ಮಾಡ್ತಾಳ. ಹಂಗಾಗಿ ಇದಕ್ಕೋಸ್ಕರನೇ ಕಲಿತೀನಿ ನನ್ನ ಹ್ಞೂ ಅಂತೇಳಿ ಪರ್ಮಿಷನ್ ಇಲ್ಲೇ ಬಿಟ್ಟು ಹೋಗ್ಯಾರ.
ಊಟ ಪಾಣಿ घाल. ಒಳಗೇನ್ ತಗೋ.
ಈಕಿ ಕಲ್ತ್ಲಂದ್ರ ಮತ್ತ ಟಕ್ ಟುಕ್ಕಿಗೆ ನಮ್ಮಂತ ಇದ್ದದ್ದೊಂದು ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ನಡೀತದ್ರಿ.
ಮತ್ತೆ ತಲೆ ತಗೊಳಕ್ ಹತ್ತವು.
ಮತ್ತು ಮುಂದೆ ಎಲ್ಲಿ ಮದುವೆ ಆದ್ಮೇಲೆ ಅವ್ರ ಯಜಮಾನ್ರು ಕೊಡ್ಸಿರ್ ಕೊಡಿಸ್ತಾರ, ಇರ್ಲಿಕ್ಕೆ ಇಲ್ಲ. ಈಗೇನು ಬೇಡ್ರಿ, ಈಗಿನವ್ರು ಎಲ್ಲರೂ ಫ್ರೀ ಇರ್ತಾರ, ಫ್ರೆಂಡ್ಲಿ ಇರ್ತಾರ, ಎಲ್ಲರೂ ಒಂದೇ ಥರ ಇರಲ್ಲ.
ಓಕೆ ರೀ, ಈ ವಿಡಿಯೋನ ಇಲ್ಲಿಗೆ ನಾವು ಎಂಡ್ ಮಾಡ್ತೀವಿ. ಸಿಂಪಲ್ ಆಗಿರುವಂಥ ಸಾಯಂಕಾಲದ ಲಾಗ್ ನೋಡ್ರಿ. ಅಂದ್ರೆ ಒಮ್ಮೊಮ್ಮೆ ಎರಡೆರಡು ವಿಡಿಯೋ ಮಾಡ್ತಿದ್ನಲ್ಲ, ಸೊ ಈಗ ಅವರು ಬಂದು ಇರುವಂಥ ವಿಡಿಯೋಗಳೆಲ್ಲ ಇದ್ದವು. ಒಂದು ವಿಡಿಯೋಗಳು ಇರತನ ಮತ್ತೆ ಬೇರೆ ವಿಡಿಯೋಗಳು ಮಾಡ್ಕೊಂಡೆ ಅಂದ್ರೆ ಪೆಂಡಿಂಗ್ ಬಿದ್ದು ಲೇಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾವ. ಹಾಗಾಗಿ ಸ್ವಲ್ಪ ಡೈಲಿ ಒಂದೊಂದಾದ್ರೂ ಕೂಡ ಇಲ್ಲ ಆಫ್ ಆಫ್ ಆದ್ರೂ ಕೂಡ ಮಾಡ್ಕೋತಾ ಇರ್ತೀವಿ ವಿಡಿಯೋನ.
ಅಯ್ಯ, ಅದು ಇದು ತಗೋ, ಅದ್ರೊಳಗೆ ಎಟ್ಟಾಕೈತಿ. ಆ ನೀರ್ ಕಾಸ.
ಹಾಗಾಗಿ ಸೊ ಇವಾಗ ನೋಡ್ರಿ, ಕೂಲರಿ ನೀರು ಹಾಕಕತ್ತಾರ.
ಅದು ಇದು.
ಮನ್ಯಾಗ ಬಟ್ಟಿ ಬಟ್ಟಿ ಬಟ್ಟೆ ಆದಂಗೆ ಐತ್ರಿ. ಸಣ್ಣದು ಒಂದ ಬಾಕ್ಸ್ ಇತ್ತು ಅವಾಗ, ಅದ್ರಾಗ ಎಲ್ಲನೂ ಅದ್ರ ಹಿಡಿತಿದ್ವು. ಈಗ ಒಂದು ಬಾಕ್ಸ್ ಹೋಗಿ, ಎರಡು ಬಾಕ್ಸ್ ಹೋಗಿ, ಮೂರು ಬಾಕ್ಸ್ ಆಗ್ಯಾವ್ರಿ. ಅಂದ್ರೆ ಇನ್ನ ಮತ್ತೆ ಅರ್ಬಿ ಇಡಕ್ಕೆ ಜಾಗ ಅಟ್ಯಾಕದಂಗೆ ಹಾಕತೈತಿ. ಅದಕ್ಕೆ ಹತ್ತೆತ್ತಿದ್ದಂಗೆಲ್ಲ ಚಂದ ಇರ್ತದೆ ನೋಡ್ರಿ. ನಾಳೆಗೆ ಒಂದು ಇದಕ್ಕೆ ಅರ್ಬಿಗೆ ಏನರ ವ್ಯವಸ್ಥೆ ಮಾಡ್ತೀನಿ ರೀ. ನೋಡ್ರಿ, ಒಂದು ಬಾಕ್ಸು, ಎರಡು ಬಾಕ್ಸು, ಅದ್ರ ಬಾಜುಕೆ ಇನ್ನೊಂದು ಬಾಕ್ಸು, ಮೂರು ಬಾಕ್ಸ್ ಆಗ್ಯಾವ ಅರಿಬಿ ಸದ್ಯಕ್ಕೆ. ಸೊ ಈಗ ಕೂಲರಿಗೆ ನೀರಿನ ವ್ಯವಸ್ಥೆ ನಡ್ದೈತೆ ನೋಡ್ರಿ ಸದ್ಯಕ್ಕೆ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ನೆಕ್ಸ್ಟ್ ವ್ಲಾಗ್ದಿಂದ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್. ಇವರಿಬ್ಬರು ನೋಡ್ರಿ ಕಾರ್ಟೂನ್ ನೋಡ್ಕೊತ ಕೂತಾರ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್ ಬಾಯ್.